ಸಿರವಾರ ಪಟ್ಟಣದ ಉಪ ನೋಂದಣಿ ಕಚೇರಿ ಮುಂದೆ ಕರ್ನಾಟಕ ರಕ್ಷಣಾ ವೇದಿಕೆಯವರಿಂದ ಪ್ರತಿಭಟನೆ. ಸಿರವಾರ ತಾಲೂಕಿನಲ್ಲಿ ನೂತನವಾಗಿ ಆರಂಭವಾದ ಉಪ ನೋಂದಣಿ ಕಚೇರಿಯಲ್ಲಿ ಸ್ಥಳೀಯರಿಗೆ ಉದ್ಯೋಗಾವಕಾಶ ನೀಡಬೇಕು ಹಾಗೂ ಮಧ್ಯವರ್ತಿಗಳನ್ನು ಕಚೇರಿ ಒಳಗೆ ಅವಕಾಶ ನೀಡಬಾರದು ಎಂದು ಒತ್ತಾಯಿಸಿ ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಶೆಟ್ಟಿ ಬಣ ಗುರುವಾರ ಪಟ್ಟಣದ ಉಪ ನೋಂದಣಿ ಕಚೇರಿಯ ಮುಂದೆ ಸಿರವಾರ ದೇವದುರ್ಗ ಮುಖ್ಯ ರಸ್ತೆ ತಡೆಯುವ ಮೂಲಕ ಪ್ರತಿಭಟನೆ ಮಾಡಿದರು. ಉಪ ನೋಂದಣಿ ಅಧಿಕಾರಿ ಸರ್ಕಾರದಿಂದ ನೇಮಕವಾಗಬೇಕು. ಬೇರೆ ಬೇರೆ ತಾಲೂಕಿನ ಸಿಬ್ಬಂದಿ ಇಬ್ಬರನ್ನು ವರ್ಗಾವಣೆ ಮಾಡಲಾಗಿದೆ. ಗುತ್ತಿಗೆ ಆಧಾರದ ಮೇಲೆ ಕಂಪ್ಯೂಟರ್ ಆಪರೇಟರ್ ಒಬ್ಬರನ್ನು ರದ್ದು ಮಾಡಿ ಎಂದು ಪಟ್ಟು ಹಿಡಿದರು. ಜಿಲ್ಲಾ ನೋಂದಣಿ ಅಧಿಕಾರಿ ಮಲ್ಲಿಕಾರ್ಜುನ್ ಪ್ರತಿಭಟನೆ ಸ್ಥಳಕ್ಕೆ ಆಗಮಿಸಿ ಸಮಸ್ಯೆಯನ್ನು ಆಲಿಸಿ ನೇಮಕ ಮಾಡಲು ನಮಗೆ ಅವಕಾಶವಿಲ್ಲ, ಶಾಸಕರು ಸಚಿವರು ಆದೇಶದ ಮೇರೆಗೆ ಗುತ್ತಿಗೆ ಏಜೆನ್ಸಿ ಮೂಲಕ ನೇರವಾಗಿ ನೇಮಕ ಮಾಡಲಾಗುತ್ತದೆ ಎಂದು ತಿಳಿಸಿದರು. ನೇಮಕವಾದ ವ್ಯಕ್ತಿಯ ಹುದ್ದೆ ರದ್ದು ಮಾಡಿ ಮಧ್ಯವರ್ತಿಗಳಿಗೆ ಕಡಿವಾಣ ಹಾಕುವ ಬಗ್ಗೆ ಲಿಖಿತ ಪತ್ರ ನೀಡಿದರು. ನಂತರ ಪ್ರತಿಭಟನೆ ಬಿಡಲಾಯಿತು. ಈ ಸಂದರ್ಭದಲ್ಲಿ ಕರವೇ ಜಿಲ್ಲಾಧ್ಯಕ್ಷ ವೀರೇಶ್ ಹೀರಾ, ತಾಲೂಕು ಅಧ್ಯಕ್ಷ ಕೆ ರಾಘವೇಂದ್ರ, ವೆಂಕಟೇಶ್ ದೇವತ್ಗಲ್, ಚನ್ನಗೌಡ ಆಲ್ಕೋಡ್, ಅಲಂಪಾಷ ಶರಣಬಸವ, ಶಿವಕುಮಾರ್ ಮಾಡಗಿರಿ, ರವಿಕುಮಾರ್ ಮಲ್ಲಾಟ್, ಗುರುಬಸವ ಗುಡದಿನ್ನಿ, ನಾಗೇಶ್ ನೌಲ್ಕಲ್ಲು, ರಾಯಪ್ಪ, ಹನುಮಂತರಾಯ, ಭೀಮರಾಯ ಸೇರಿದಂತೆ ಅನೇಕ ಮುಖಂಡರು ಭಾಗವಹಿಸಿದ್ದರು. ಪ್ರಜಾ ನ್ಯೂಸ್ ಜೊತೆ ಇದಾಯಿ ದೊಡ್ಮನೆ, ಸಿರವಾರ. ಧನ್ಯವಾದಗಳು.
ರಸ್ತೆ ತಡೆದು ಹೋರಾಟ ಯಾವ ಯಾವ ವಿಚಾರಕ್ಕೆ ಮಾಡಿದ್ವಿ ಅಂದ್ರೆ, ನಮ್ಮ ಸಿರವಾರ ತಾಲೂಕಿಗೆ ಸುಮಾರು 15-20 ದಿನಗಳಿಂದ ಒಂದು ಕಚೇರಿ, ಉಪ ನೋಂದಣಿ ಕಚೇರಿ ಬಂದಿದೆ. ಆ ಕಚೇರಿಯಲ್ಲಿ ಬೇರೆ ಬೇರೆ ಜಿಲ್ಲೆಯಿಂದ, ಬೇರೆ ಬೇರೆ ತಾಲೂಕಿನಿಂದ ಏನು ಗುತ್ತಿಗೆ ಆಧಾರದ ಮೇಲೆ ಕೆಲಸ ಮಾಡ್ತಕ್ಕಂಥ ಕೆಲಸಗಾರರನ್ನು ತಂದು ಹಾಕಿದ್ದಾರೆ. ನಮ್ಮ ರಕ್ಷಣಾ ವೇದಿಕೆಯಿಂದ ನಾವು ಮನವಿ ಮಾಡಿದ್ದೆ ಅವ್ರಿಗೆ, ಏನಂತಂದ್ರೆ ಸ್ಥಳೀಯ ಯುವಕರಿಗೆ ಇಲ್ಲಿ ಆದ್ಯತೆ ನೀಡಬೇಕು ಅನ್ನೋದೊಂದು ವಿಚಾರ ಇಟ್ಕೊಂಡು ನಾವು ಹೋರಾಟಗಳನ್ನ ಮಾಡಿದ್ವಿ. ಇವತ್ತು ಮಾನ್ಯ ಶಾಸಕರಿಗೂ ಹಾಗೂ ಸಚಿವರಿಗೂ ಕೂಡ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ಮನವಿ ಮಾಡಿದ್ವಿ. ಅವರು ನಮಗೊಂದು ಭರವಸೆ ಕೊಟ್ಟಿದ್ರು, ಏನಂತಂದ್ರೆ ನಾವು ಸ್ಥಳೀಯರಿಗೆ ಆದ್ಯತೆ ಕೊಡ್ತೀವಿ ಅನ್ನೋ ಒಂದು ವಿಚಾರಕ್ಕೆ. ಆ ಒಂದು ವಿಚಾರವನ್ನು ಇಟ್ಕೊಂಡು ನಾವು ಇವತ್ತು ರಸ್ತೆ ತಡೆದು, ರಸ್ತೆ ತಡೆಯೋಕೆ ಒಂದು ಕಾರಣ ಇದೆ. ಅಧಿಕಾರಿಗಳು ನಮ್ಮ ಹೋರಾಟಕ್ಕೆ ಬೆಳಗ್ಗೆಯಿಂದ ಹೋರಾಟ ಮಾಡಿದ್ರು ಕೂಡ ಇಲ್ಲಿವರೆಗೂ ಸ್ಪಂದನೆ ಕೊಟ್ಟಿಲ್ಲ. ಆ ವಿಚಾರವನ್ನು ಇಟ್ಕೊಂಡು ನಾವು ರಸ್ತೆ ತಡೆದು ಹೋರಾಟ ಮಾಡಿದಾಗ ಆ ಅಧಿಕಾರಿಗಳು ಎಚ್ಚೆತ್ಕೊಂಡು ಬಂದು ನಮ್ಮ ಮನವಿಯನ್ನ ಸ್ವೀಕರಿಸಿದ್ರು. ಅವರು ಕೂಡ ಈಗ ನಮಗೊಂದು ಉತ್ತರದಲ್ಲಿ ಬರೆದು ಕೊಟ್ಟಿದ್ದಾರೆ. ಸ್ಥಳೀಯರಿಗೆ, ಶಾಸಕರ ಗಮನಕ್ಕೆ ತಂದು ಸ್ಥಳೀಯರಿಗೆ ನಾವು ಆದ್ಯತೆ ನೀಡ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ಆಶ್ವಾಸನೆ ಕೊಟ್ಟಿದ್ದಾರೆ.